ಈಗಾಗಲೇ ಕೋರ್ಟ್ ಆದೇಶದಂತೆ ನಾನು ನಾಳೆ ಕೋರ್ಟಿಗೆ ಹಾಜರಾಗಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ನಿನ್ನೆನೂ ನಾ ಬೆಲ್ಗಾಮಲ್ಲಿ ನಮ್ಮೆಲ್ಲ ಅಧಿಕಾರಿಗಳನ್ನ ಕರೆಸಿ ಅವ್ರಿಗೆ ಕೂಡ, ಯಾಕಂದರೆ ಕ್ಷೇತ್ರವನ್ನು ಮೇಂಟೈನ್ ಮಾಡೋದು ಜನಸಾಮಾನ್ಯರ ಕೆಲಸಗಳಾಗುವಂಥದ್ದು, ಯಾಕಂದ್ರೆ ಸಾರ್ವಜನಿಕ ಕೆಲಸಗಳಲ್ಲಿ ಹಲವಾರು ತೊಂದರೆಗಳಾಗುವಂಥದ್ದು, MLA ಇಲ್ಲ ಅನ್ನುವಂಥ ಟೈಮಲ್ಲಿ ಸಾಕಷ್ಟು ತೊಂದರೆಗಳಾಗೋದು ಸಹಜ. ಯಾಕಂದ್ರೆ ನಾವಿದ್ದ ಕೆಲಸ ಮಾಡೋದು ಬೇರೆ, ಇವತ್ತು ನಾವು ಇಲ್ದನೇ ಕೆಲಸ ಮಾಡುವಂಥದ್ದು ಭಾಳ ಕಷ್ಟ ಆಗುತ್ತೆ ಜನರಿಗೆ ಕೂಡ. ಯಾಕಂದ್ರೆ ನಾವು ಎಷ್ಟು ಜನರಿಗೆ ಸ್ಪಂದಿಸೋಕೆ ಸಾಧ್ಯ ಐತಿ, ಅದು ಅಧಿಕಾರಿಗಳು ಸ್ಪಂದಿಸುವಂಥದ್ದು ಭಾಳ ಕಮ್ಮಿ. ಯಾಕಂದ್ರೆ ಸಾಮಾನ್ಯ ಜನರಾಗಲಿ, ರೈತರಾಗಲಿ, ಅತ್ಯಂತ ಕಡು ಬಡವರಾಗಲಿ, ಇಂಥವ್ರಿಗೆಲ್ಲ ಸಾಮಾನ್ಯವಾಗಿ ಕಷ್ಟ ಆಗೋದಂತೂ ಸಹಜ. ಇವತ್ತಿನ ಪರಿಸ್ಥಿತಿಯಲ್ಲಿ ಕೋರ್ಟ್ ಆದೇಶಕ್ಕೆ ನಾ ತಲೆ ಬಾಗಲೇಬೇಕಾಗುತ್ತೆ. ಆ ಇದರಲ್ಲಿ ಕೋರ್ಟ್ ನನಗೇನು ಆದೇಶ ಕೊಟ್ಟೈತೆ ಆ ಪ್ರಕಾರ ನನ್ನ ನಡ್ಕೊಳ್ಳೇಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ನಿನ್ನೆ ನಾ ಅಧಿಕಾರಿ ಕರೆದು ಎಲ್ಲರಿಗೂ ನಾ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟೇನಿ. ಯಾಕಂದ್ರೆ ನಾ ಇಲ್ಲ ಅಂದರೂ ಕೂಡ ಎಲ್ಲರೂ ಜನರಿಗೆ ಕೆಲಸ ಮಾಡಬೇಕು, ಜನರಿಗೆ ಪರ ಇರಬೇಕು. ಯಾಕಂದರೆ ಇನ್ನು ಸಾಕಷ್ಟು ಮಳೆಗಳಾಗ್ತಿರ್ತಾವೆ, ಯಾವುದ್ಯಾವುದೋ ಅನಾಹುತಗಳಾಗ್ತಿರ್ತಾವೆ, ಆಮ್ಯಾಕೆ ಇಲೆಕ್ಟ್ರಿಸಿಟಿ ಕಂಬಗಳು ಬೀಳ್ತಿರ್ತಾವೆ, ಹಲವಾರು ಇಲೆಕ್ಟ್ರಿಸಿಟಿ ಕಡಿತ ತೊಂದರೆಗಳಾಗ್ತಿರ್ತಾವೆ. ಯಾಕಂದರೆ ಇವಕ್ಕೆಲ್ಲಕ್ಕೂ ಸ್ಪಂದಿಸಬೇಕನ್ನೋ ವಿಚಾರದಿಂದ ನಿನ್ನೆ ನಾ ಎಲ್ಲ ಅಧಿಕಾರಿಗಳು ಕರೆದು ನಾ ನಿನ್ನೆ ಅವರಿಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ. ಜೊತೆಗೆ ಯಾಕಂದರೆ ಈ ಬಾರಿಗೆ ನಾ ಶಾಸಕನಾದ ನಂತರ ನಾ ಕ್ಷೇತ್ರದಲ್ಲಿ ಇರಾಕಿಲ್ಲ, ಬಟ್ ಕ್ಷೇತ್ರದಲ್ಲಿ ಇಲ್ಲ ಅಂದರೂ ಕೂಡ ಸಾಕಷ್ಟು ಪ್ರಮಾಣದ ನನ್ನ ಕ್ಷೇತ್ರದಲ್ಲಿ ಕೆಲಸಗಳಂತೂ ಯಾವ ಕೊರತೆ ಆಗಿಲ್ಲ. ಎಲ್ಲರೂ ಸೇರಿ ನಮ್ಮ ಮುಖಂಡರುಗಳಾಗಲಿ ಅಥವಾ ನನ್ನ ಪತ್ನಿ ಆಗಲಿ, ನನ್ನ ಮಗಳಾಗಲಿ, ಎಲ್ಲರೂ ಸೇರಿ ಇವತ್ತು ನಮ್ಮ ಪಕ್ಷದ ಇಬ್ಬರು ಅಧ್ಯಕ್ಷರುಗಳಾಗಲಿ, ಎಲ್ಲರೂ ದರ್ವಂದು ಹಳ್ಳಿಯಲ್ಲಿದ್ದಂಥ ನಮ್ಮ ಮುಖಂಡರುಗಳು ಜವಾಬ್ದಾರಿ ಅಂತ ಒಂದೆಲ್ಲ ಕೆಲಸಗಳನ್ನ ನಿಭಾಯಿಸಕತ್ತಾರೆ. ಆಮೇಲೆ ಜನಸಾಮಾನ್ಯರ ಕೆಲಸ ಕೂಡ ಭಾಳ ನಿರಂತರವಾಗಿ ಎಲ್ಲರೂ ಕೂಡಿ ಸೇರಿ ಆ ಕೆಲಸ ಅವ್ರಿಗೆ ಯಾವುದೋ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಬಗೆಹರಿಸುವಂಥ ಕೆಲಸ ಕೂಡ ನಮ್ಮ ಜನ ಮಾಡ್ತಿರ್ತಾರೆ. ಜೊತೆಗೆ ನಾ ಕೂಡ ವಾರಕ್ಕೊಂದು ದಿವಸ, ವಾರಕ್ಕೆ 2 ದಿನ ಇಲ್ಲಿ ಬಂದು ಕುಂತು ಯಾರ್ಯಾರು ಸಾಮಾನ್ಯವಾಗಿ ಜನರ ಸಮಸ್ಯೆಗಳಿರ್ತಾವೆ ಅಷ್ಟು ಸಮಸ್ಯೆಗಳು ಕೂಡ ನಾನು ಕೂಡ ಸಾಲ್ವ್ ಮಾಡ್ತಿದ್ದೆ. ಬಟ್ ಇವತ್ತು ನನಗೆ ಕಷ್ಟ ಬಂದಿರ್ಬೋದು. ಇವತ್ತು ನನಗೆ ಕೋರ್ಟ್ನಿಂದ ಮೊನ್ನೆ ಬೇಲ್ ಕ್ಯಾನ್ಸಲೇಷನ್ ಆದಿದ್ದರಿಂದ ಇವತ್ತು ತೊಂದರೆ ಆಗೋದಂತೂ ನನ್ನ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಸಹಜ. ಇವೆಲ್ಲ ಇದರಿಂದ ನಾ ಇವತ್ತು ನಿನ್ನಿಂದ ಕೂಡ ನಿನ್ನೆ ಆಗಲಿ ಇವತ್ತು ನಾ ಜನರನ್ನು ಭೇಟಿ ಆಗ್ತೇನಿಲ್ಲ, ಸಾಯಂಕಾಲವರೆಗೂ ಜನ ಭೇಟಿ ಹಾಕಿರಿ. ಇವತ್ತು ನಾಳೆ ನಾ ಕೋರ್ಟಿಗೆ ಅಟೆಂಡ್ ಆಗ್ಬೇಕಾಯ್ತಿ. ಈ ಹಿನ್ನೆಲೆಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಅಂತ ನೋಡಿದಂಥ ಟೈಮಲ್ಲಿ ಈ ವರ್ಷ ನಾವು ಸಮೀಪ ಒಂದು 180-85 ಕಿಲೋಮೀಟ್ರು, ಹೋದ ಬಾರಿಗೆ ನಾವು 800 ಕಿಲೋಮೀಟ್ರ್ ನಮ್ಮ ಹೊಲ ನಮ್ಮ ರಸ್ತೆ ಮಾಡಿದ್ವಿ. ಬಟ್ ಈ ಬಾರಿಗೆ ರಸ್ತೆಗಳ ನಿರ್ಮಾಣ ಮಾಡಿ ಅದ್ರ ಜೊತೆಗೆ ಈ ಸಲ ಕಡೀಕರಣ ಮತ್ತು ಮೋರಂ ಕೇಸಿಂಗ್ ಮಾಡುವಂಥ ಕೆಲಸ ಮಾಡಿದ್ವಿ. ಅಂದರೆ ಗಟ್ಟಿಗೊಳಿಸುವಂಥ ಕೆಲಸ ಈ ಬಾರಿಗೆ ಆಗೈತಿ. ಇನ್ನೂ ಆ ಕೆಲಸ ನಾವು ಮುಂದುವರ್ಸ್ತೀವಿ. 25 ಕೋಟಿ ರೂಪಾಯಿನ ಈ ಬಾರಿ ಖರ್ಚು ಮಾಡೀನಿ. ಯಾಕಂದ್ರೆ ಈಗಾಗಲೇ PWD ರಸ್ತೆಗಳನ್ನು ಸದ್ಯಕ್ಕೆ ಕಮ್ಮಿ ಒಂದು 30-35 ಕೋಟಿ ಒಳಗೆ PWD ಎಲ್ಲೆಲ್ಲಿ ರಸ್ತೆಗಳು ಹಾಳಾಗಿದ್ದು ಸಂಪೂರ್ಣವಾಗಿ ಆ ರಸ್ತೆಗಳನ್ನು ಕೂಡ ಹೊಸ ರಸ್ತೆಗಳನ್ನು ನಿರ್ಮಾಣ ಮಾಡುವಂತೆ ಮಾಡೀವಿ. ಇನ್ನೂ ಅಭಿವೃದ್ಧಿ ಹಂತದಲ್ಲಿ ಕೂಡ ಸಾಕಷ್ಟು ಅದಾವೆ. ಜೊತೆಗೆ ಜಿಲ್ಲಾ ಪಂಚಾಯತಿಯಿಂದ ಕೂಡ ಒಂದು 17-18 ಕೋಟಿ ರೂಪಾಯಿ ಬಂದಿತ್ತು. 17-18 ಕೋಟಿ ರೂಪಾಯಿ ಎಲ್ಲೆಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ರಸ್ತೆಗಳು ಅವನು ಕೂಡ ಸಾಕಷ್ಟು ರಸ್ತೆಗಳನ್ನ ನಾವು ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡಿವಿ. ಅದ್ರ ಜೊತೆಗೆ ಯಾಕಂದರೆ ಇನ್ನೂ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ನೋಡಿದಂಥ ಟೈಮಲ್ಲಿ ಸಮೀಪ ಒಂದು 30-32 ಕೋಟಿ ರೂಪಾಯಿ ಇರಿಗೇಷನ್ ಡಿಪಾರ್ಟ್ಮೆಂಟಿಂದ ದುಡ್ಡು ತಂದಿದ್ದೆ ನಾನು. ದುಡ್ಡು ತಂದಂಥ ಟೈಮಲ್ಲಿ ಸಾಕಷ್ಟು ಚೆಕ್ ಡ್ಯಾಮ್ಗಳಾಗಲಿ, ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳಾಗಲಿ ಎಲ್ಲೆಲ್ಲಿ ಅವಶ್ಯಕತೆ ಇತ್ತು ಅವನು ಕೂಡ ಈಗಾಗಲೇ ನಮ್ಮ ಮಾಡಿ ಬೇಸಿಗೆಯಲ್ಲೇ ಮಾಡಿ ಮುಗಿಸಿದೆವು. ಅದ್ರ ಜೊತೆಗೆ ಈ ಸಲ ತುಪ್ರಿ ಹಳ್ಳ ಹೂಳೆತ್ತುವಂತಕ್ಕಾಗಿ ನಮ್ಮಲ್ಲಿ 128 ಕೋಟಿ ರೂಪಾಯಿ, 128 ಕೋಟಿ ರೂಪಾಯಿ ತುಪ್ರಿ ಹಳ್ಳಕ್ಕೆ ಬಂದೈತಿ. ಒಂದು ಈ ಸಲ ನಾವು ಒಂದು ಲಿಫ್ಟ್ ಇರಿಗೇಷನ್ ಪ್ರಾಜೆಕ್ಟ್ ಮಾಡ್ಬೇಕಂತ ತುಪ್ರಿ ಹಳ್ಳದಿಂದ ಅದು 1 ಕೋಟಿ 46 ಲಕ್ಷ ಒಂದು ಲಿಫ್ಟ್ ಇರಿಗೇಷನ್ ಕೂಡ ನಮ್ಮಲ್ಲಿ ಸ್ಯಾಂಕ್ಷನ್ ಆಗೈತಿ, ಟೆಂಡರ್ ಕೂಡ ಆಗತೈತಿ ಈಗ. ಇವೆಲ್ಲ ಆಮ್ಯಾಗ ಇದನ್ನು ಬಿಟ್ಟು ಶಹರದಲ್ಲಿ ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಶಹರದಲ್ಲಿ ಕೂಡ ನಾವು ಕೈಗೊಂಡೆವು. ಶಹರದಲ್ಲಿ ಮೊನ್ನೆನ ಒಂದು UGDಗೆ ಒಂದು 35 ಕೋಟಿ ತಂದಿದ್ದೆ. ಆಮ್ಯಾಗ ಪ್ಲಸ್ ಈ ಸಲ ಇಡೀ ಕ್ಷೇತ್ರವನ್ನು UGD ಮಾಡೋದಕ್ಕಾಗಿ ನನ್ನ ಕ್ಷೇತ್ರಕ್ಕೆ 178 ಕೋಟಿ ರೂಪಾಯಿ, 178 ಕೋಟಿ ರೂಪಾಯಿನ ಈಗಾಗಲೇ ಅದು ನಮ್ಮ ಸ್ಯಾಂಕ್ಷನ್ ಹಂತದಲ್ಲಿದೆ, ಅದನ್ನು ಕೂಡ ನಾನು ಮಾಡಿಸ್ತೇನೆ ಅನ್ನುವಂಥ ಮಾತನ್ನು ಕೂಡ ಹೇಳಕ್ಕೆ ಇಷ್ಟಪಡ್ತೇನೆ. ಇದ್ರ ಜೊತೆಗೆ ಶಹರದಲ್ಲಿದ್ದಂಥ ಎಲ್ಲ ಹಾಸ್ಟೆಲ್ಗಳಿದ್ದು, ಹಾಸ್ಟೆಲ್ ನಮ್ಮ dharwadದಲ್ಲಿ ಸಹಜವಾಗಿ ಹಾಸ್ಟೆಲ್ ಕೊರತೆ ಭಾಳ ದೊಡ್ಡ ಕೊರತೆ ಇತ್ತು. ಯಾಕಂದ್ರೆ ವಿದ್ಯಾಭ್ಯಾಸ ಇದು ಬಂದು ವಿದ್ಯಾಕಾಶಿ ಅನ್ನಿಸ್ಕೊಂಡಂಥ ಊರಿದೆ dharwad. ಇಲ್ಲಿ ಸಾಕಷ್ಟು ಕಡೆಯಿಂದ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಬರ್ತಿದ್ರು. ಹಾಸ್ಟೆಲ್ ಕೊರತೆ ಸಾಕಷ್ಟು ಪ್ರಮಾಣದಿಂದಿತ್ತು. ಆಮ್ಯಾಗ ಅದಕ್ಕೆ ಈ ಬಾರಿಗೆ ನಾ ಒಟ್ಟ 10 ಹಾಸ್ಟೆಲ್ಗಳನ್ನು, ಹೊಸ ಹಾಸ್ಟೆಲ್ಗಳನ್ನು ತಂದೇನಿ. ಇಲ್ಲಿ 10 ಹಾಸ್ಟೆಲ್ಗಳನ್ನು ಕಟ್ಟುವಂಥದ್ದು ಈಗಾಗಲೇ ಜಾಗ ಕೂಡ ಗುರುತಿಸ್ಕೊಟ್ಟೇವಿ. ಹಾಗಾಗಿ ಹೊಸ ಹಾಸ್ಟೆಲ್ಗಳನ್ನು ಕೂಡ 10 ಕಟ್ಟುವಂಥದ್ದು. ಅಲ್ಪಸಂಖ್ಯಾತ ಇಲಾಖೆಯಿಂದ 8 ಹಾಸ್ಟೆಲ್ಗಳನ್ನು ಹೊಸ ಹಾಸ್ಟೆಲ್ಗಳನ್ನು ತರುವಂಥ ಕೆಲಸ ಮಾಡಿವಿ. ಅಲ್ಪಸಂಖ್ಯಾತ ಇಲಾಖೆಯೊಳಗೆ 8 ಹೊಸ ಹಾಸ್ಟೆಲ್ಗಳು ಬರುವಂಥ ಕೆಲಸ ಮಾಡಿವಿ. ಜೊತೆಗೆ ಅಲ್ಪಸಂಖ್ಯಾತ ಇಲಾಖೆಯಿಂದ ಒಂದು ಮುರಾರ್ಜಿ ಸ್ಕೂಲನ್ನು ಈ ಸಲ ಹೊಸ ಸ್ಕೂಲನ್ನು ನಾನು ಸ್ಯಾಂಕ್ಷನ್ ಮಾಡ್ಕೊಂಡ್ಬಂದೇವಿ. ನಮ್ಮ dharwad ತಾಲೂಕು ತಿಮ್ಮಾಪುರ ಗ್ರಾಮದಲ್ಲಿ ಅದನ್ನು ಈ ಜಾಗ ಕೂಡ ಗುರುತಿಸಿಕೊಟ್ಟೇವಿ, ಅದು ಕೂಡ ಪ್ರಾರಂಭ ಆಗಿದೆ. ಇಂಥ ಹಲವಾರು 10 ಹಲವಾರು ಕೆಲಸಗಳನ್ನು ಈ ಬಾರಿಗೆ ಸಾಕಷ್ಟು, ಯಾಕಂದ್ರೆ ನರೇಗಾದಾಗ ಇದು NRGM 6 ಕೋಟಿ ರೂಪಾಯಿದಲ್ಲಿ ಅದೂ ಒಂದು ಕಟ್ಟುವಂಥ ಮೊನ್ನೆ ಯಾದವಾಡ ಟು dharwad ಟು ಯಾದವಾಡ ಆ ರಸ್ತೆ ಕೂಡ 6 ಕೋಟಿ ರೂಪಾಯಿ ಮೊನ್ನೆ ಕೊಟ್ಟಿದ್ದೀನಿ. ಇಂಥ ಹಲವಾರು ಕೆಲಸಗಳನ್ನು ಕೂಡ ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳಂತೂ ಅಭಿವೃದ್ಧಿ ಹಂತದಲ್ಲಿದ್ದಾವೆ. ಹೊಸ ಸ್ಕೂಲ್ ಬಿಲ್ಡಿಂಗ್ಗಳಾಗಲಿ, ಸ್ಕೂಲ್ ಎಷ್ಟು ರಿಪೇರಿ ಇದ್ದು 126 ಸ್ಕೂಲ್ಗಳಿಗೆ ಈಗಾಗಲೇ ರಿಪೇರಿ ಕೆಲಸಕ್ಕೆ ಕೂಡ ನಾನು ಎಷ್ಟು ಬೇಕಾದೆಲ್ಲ ದುಡ್ಡು ಕೊಟ್ಟಿದ್ದೇನೆ. ಇವಾಗ ಈ ರೀತಿ ಯಾವುದು ಕೆಲಸಕ್ಕಂತೂ ಕೊರತೆ ಇಲ್ಲ, ಎಲ್ಲ ಕೆಲಸಗಳಂತೂ ಮಾಡಾಕತ್ತೀನಿ. ಬಟ್ ಇವತ್ತು ಇದರಿಂದ ನನಗೆ ಹೆಲ್ಪ್ಲೆಸ್ ಇವತ್ತು.
ಹುಡಾದಿಂದ ಕೂಡ ನಾವು ಹುಡಾ ಡಿಪಾರ್ಟ್ಮೆಂಟಿಂದ ನಮ್ಮದು ಹುಬ್ಳಿ dharwad ನಗರಾಭಿವೃದ್ಧಿ ಇದರಿಂದ ನಮ್ಮಲ್ಲಿ ನರೇಂದ್ರಕ್ಕೆ ಒಂದು 3 ಕೋಟಿ 75 ಲಕ್ಷ ಒಂದು ಕೆರೆ ಅಭಿವೃದ್ಧಿ ಮಾಡಾಕತ್ತೀವಿ. ಬೇಲೂರು ಕೂಡ ಒಂದು 3 ಕೋಟಿ ರೂಪಾಯಿ ಕೆರೆಯನ್ನು ಬೇಲೂರಲ್ಲಿ ಕೂಡ ನಾವು 3 ಕೋಟಿ ರೂಪಾಯಿ ಕೆರೆಯನ್ನು ಅಭಿವೃದ್ಧಿ ಮಾಡಾಕತ್ತೀವಿ. ಇವೆಲ್ಲ ಸಾಕಷ್ಟು ಕೆರೆ ಅಭಿವೃದ್ಧಿ ಕೆಲಸಗಳು ಕೂಡ ಸಾಕಷ್ಟು ಪ್ರಮಾಣದಿಂದ ನಡೆದವು. ಈವನ್ ಸ್ಕೂಲ್ಸ್ ಕೂಡ SLC ಮಕ್ಕಳಿಗೆ ಹೋದ ನಮ್ಮ dharwad ನಾ ಮಿನಿಸ್ಟರ್ ಇದ್ದಂಥ ಟೈಮಲ್ಲಿ 28ನೇ ಕ್ಷೇತ್ರಕ್ಕಿತ್ತು dharwad, 28ನೇ ರ್ಯಾಂಕಿಂಗ್ನಾಗ ಕರ್ನಾಟಕ ರಾಜ್ಯದಲ್ಲಿ 28ನೇ ರ್ಯಾಂಕಿಂಗ್ ಇತ್ತು. ಅದು ತಮ್ಮೆಲ್ಲರಿಗೂ ಮಾಧ್ಯಮ ಮಿತ್ರರಿಗೆಲ್ಲರಿಗೂ ಗುರುತು. ಅದನ್ನು 6ನೇ ಸ್ಥಾನಕ್ಕೆ ತರುವಂಥ ಕೆಲಸ ನನ್ನ ಪತ್ನಿ ನಮ್ಮ ವೈಶ್ಯದೀಪ್ ಫೌಂಡೇಶನಿಂದ ಇಡೀ ರಾಜ್ಯಕ್ಕೆ ಮಾದರಿಯಾಗುವ ಲೆವೆಲ್ಗೆ ಅವತ್ತಕ್ಕೆ ಒಂದು ಫೌಂಡೇಶನ್ ಕಟ್ಟಿಕೊಂಡು ಆ ಫೌಂಡೇಶನಿಂದ ದರ್ವೊಂದು ಸ್ಕೂಲ್ ಇಡೀ ಜಿಲ್ಲಾ ದರ್ವೊಂದು ಸ್ಕೂಲೂ ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿದ್ದಂಥ ವಿದ್ಯಾರ್ಥಿಗಳನ್ನ ಟ್ರೈನ್ ಅಪ್ ಮಾಡುವಂಥ ಕೆಲಸ ಮಾಡೋದಂತ ತಮ್ಮೆಲ್ಲರೂ ಗಮನಕ್ಕೈತಿ. ಈ ಬಾರಿಗೆ ಕೂಡ ನಮ್ಮ ರಾಜ್ಯಕ್ಕೆ ನನ್ನ ಕ್ಷೇತ್ರ 11ನೇ ರ್ಯಾಂಕಿಂಗ್ನಾಗೈತಿ, SLC 11th rank. ನಮ್ಮ ಜಿಲ್ಲೆಗೆ 1ನೇ ನಂಬರ್. ನಮ್ಮ dharwad ಜಿಲ್ಲೆಗೆ ನನ್ನ ಕ್ಷೇತ್ರ ಇವತ್ತು ಕೂಡ ಸರ್ಕಾರಿ ಶಾಲೆಯಲ್ಲಿ SLC ರ್ಯಾಂಕಿಂಗಲ್ಲಿ ನನ್ನ ಕ್ಷೇತ್ರ 1ನೇ ನಂಬರ್ ಇವತ್ತು ನಮ್ಮ ಜಿಲ್ಲೆಗೆ. ಆ ರೀತಿ ದರ್ವೊಂದು ಹಂತದಲ್ಲಿ ಕೂಡ ನಾವು ಕೆಲಸ ಮಾಡ್ತಿರ್ತೇವೆ. ಯಾಕಂದ್ರೆ ನೀನು ಯಾವುದೋ ಒಂದು ಮಾಧ್ಯಮದಲ್ಲಿ ನಾನು ನೋಡಿದೆ, ಮಾಧ್ಯಮದಲ್ಲಿ ಮಾತಾಡುವಂಥ ಟೈಮಲ್ಲಿ ಯಾರೋ ಹೇಳ್ತೀರಿ ಪತ್ನಿನ ಬಾಜು ಕರ್ಕೊಂಡು ಮಾಡ್ತಾರಂತೇಳಿ. ಏನು ಮತ್ತೆ ನಿಮ್ಮ ಯಾರು ಬಂದು ಮಾಡೋಕ್ಕೆ ಸಾಧ್ಯ ಐತಿ ಇಲ್ಲಿ? ನಾವು ಊರಾಗಿಲ್ಲ ನನ್ನ ಪತ್ನಿನ ಕುಂತು ಮಾಡ್ಬೇಕು, ಇನ್ಯಾರು ಮಾಡೋಕ್ಕೆ ಸಾಧ್ಯ ಐತಿ? ನಿಮ್ಮ ಮನೆಗೆ ಬರ್ತಾರೆ ಯಾರ ಮನೆಗೆ? ಯಾಕಂದ್ರೆ ಮಾಧ್ಯಮದವರು ಕೂಡ ಸ್ವಲ್ಪ ವಿಚಾರದಿಂದ ಮಾತಾಡುವಂಥದ್ದು ಕೂಡ ಕಲಿಬೇಕಾಗತ್ತೆ ಇವತ್ತು. ಯಾಕಂದ್ರೆ ಸುಮ್ಮನೆ ಬಾಯಿ ಬಂದಂಗೆ ಮಾತಾಡೋದಲ್ಲ. ಯಾರು ನಿಮ್ಮ ಮನೆಗೆ ಬರ್ತಾರೆ ಜನ ಕೆಲಸ ಕೇಳಕ್ಕೆ? ಯಾರು ದಾರೆ ನಿಂತು ಕೇಳ್ಬೇಕಾ ಕೆಲಸ? ಒಂದು ಕಾಮನ್ ಸೆನ್ಸರ್ ಇಟ್ಕೊಂಡು ಮಾತಾಡುವಂಥದ್ದು ಕೂಡ ಬೇಕಾಗುತ್ತೆ ಇವತ್ತು. ನನ್ನ ಮನೆ ಬಾಗ್ಲಕ್ಕೆ ಬಂದು ನಿಂತಿರ್ತಾರೆ, ನನ್ನ ಪತ್ನಿನ ಕೆಲಸ ಮಾಡ್ಬೇಕಾಗತ್ತೆ, ನನ್ನ ಮಕ್ಕಳ ಮಾಡ್ಬೇಕಾಗುತ್ತೆ ಕೆಲಸ, ನಮ್ಮ ಮುಖಂಡರುಗಳ ಮಾಡ್ಬೇಕಾಗತ್ತೆ. ಅದನ್ನು ಒಂದು ಸ್ವಲ್ಪ ತಾವೆಲ್ಲರೂ ಗಮನದಾಗ ಇಟ್ಕೋಬೇಕಂತೇಳಿ ಭಾಳ ಕಳ್ಕಳಿಂದ ವಿನಂತಿ ಮಾಡ್ಕೊತೀನಿ ಇದು. ಯಾಕಂದ್ರೆ ನಾವು ಕಷ್ಟ ಆಗದೇವು, ಕಷ್ಟಾಗಿದ್ದವ್ರ ಮ್ಯಾಗ ತಿನ್ನೋಟ್ಟು ತುಪ್ಪ ಸೂರೋದು ಅದು ಸರಿ ಅನ್ಸಂಗಿಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿ ನಡೆದೈತಿ, ಏನು ನಡೆದೈತಿ ಇಡೀ ರಾಜ್ಯಕ್ಕೆ ಗೊತ್ತಿದ್ದು. ಹಿಂದೆ ಬಸವಣ್ಣನ ಕಾಲದಾಗೂ ಕೊಂಡಿ ಮಂಚಾನಗಳಿದ್ರು, ಇವತ್ತು ಅಂತ ಕೊಂಡಿ ಮಂಚಾನಗಳು ಅದಾರ. ಏನು ಮಾಡೋಕ್ಕಾಗಲ್ಲ, ಬಂದಿದ್ದೇನೆ ಬಸವಣ್ಣನ ಹೆಸರಿಗೆ ಅಳಕಿಲ್ಲ ಇವತ್ತು, ಬಸವಣ್ಣರ ಹೆಸರಿಗೆ ಅಳಕಿಲ್ಲ ಇವತ್ತು, ಬಸವಣ್ಣರ ಹೆಸರಿಗೆ ಅಳಕಿಲ್ಲ. ಇದನ್ನ ನೆನಪಿಟ್ಕೋಬೇಕಾಗುತ್ತೆ. ಅವತ್ತು ಕೊಂಡಿ ಮಂಚಾನಗಳಿದ್ರು, ಇವತ್ತು ಕೊಂಡಿ ಮಂಚಾನಗಳದ್ರ. ಆ ರೀತಿ ನಾ ಮಾಡಿದ ಕೆಲಸ, ನಾ ಕೊಟ್ಟಂಥ ಸೇವೆ, ಜನರಿಗೆ ನ್ಯಾಯ ಒದಗಿಸ್ಕೊಟ್ಟಂಥದ್ದು ಇವತ್ತು ಈ ಜಿಲ್ಲೆಯ ಜನ ಯಾರೂ ಮರೆಯೋಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ವಿನಯ್ ಕುಲಕರ್ಣಿ ಊರಾಗಿರಲ್ಲ ಅಂದರೂ ಕೂಡ ಜನ ಇವತ್ತು ನಾನು ಕಾಯ್ತಿರ್ತಾರೆ, ಇಲ್ಲಿ ಮಟ್ಟ ಬಂದು ಕಾಯ್ತಿರ್ತಾವೆ. ಅತ್ಯಂತ ಕಡೆ ಕಟ್ಟ ಕಡೆ ಮನುಷ್ಯರು ನಾನು ಬಂದು ಕಾಯ್ತಿರ್ತಾರೆ, ನನ್ನಿಂದ ಆಕ್ಕೈತೆ ಅನ್ನೋದಕ್ಕೆ ಬಂದು ಕಾಯ್ತಿರ್ತಾರೆ. ಏನು ಆಕ್ಕೈತೆ ಅಂತ ಇಷ್ಟು ಜನ ಬರ್ತಾರೆ. ಎಷ್ಟೋ ಮಂದಿ ದುಡ್ಡು ಕೊಟ್ಟು ಕರೆದ್ರು ಜನ ಹೋಗಂಗಿಲ್ಲ. ನಾ ಎಲ್ಲೋ ಬರ್ತೀನಿ ಅಂದ್ರೆ ಇಷ್ಟು ಜನ ಕಾಯ್ತಿರ್ತಾರೆ. ಅಂದ್ರೆ ಇದನ್ನ ದಯವಿಟ್ಟು ಎಲ್ಲರೂ ಇದನ್ನ ಗಮನದಾಗ ಇಟ್ಕೋಬೇಕತ್ತೆ. ಯಾಕಂದ್ರೆ ನಮಗೆ ಕಷ್ಟ ಅಂದ್ರೆ ಸಮಯದ ಖುಷಿ ಕೊಡೋರು ಇರ್ತಾರೆ.
ಬಟ್ ಸಾಕಷ್ಟು ಮಂದಿಗೆ ಇದರಿಂದ ನೋವಾಗೈತೆ ಅನ್ನೋದು ಅರಿವಿಗೆ ಹೋಗಕ್ಕಾಗುತ್ತೆ ಈ ರಾಜ್ಯದಲ್ಲಿ. ಯಾಕಂದ್ರೆ ನಾನು ಬರೀ ನಮ್ಮ ಜಿಲ್ಲೆ ಅಲ್ಲ, ಇಡೀ ರಾಜ್ಯ ನೋಡಿ ಇವತ್ತು ಇದ್ರ ಬಗ್ಗೆ ನೋಡ್ತಾ ಇದೆ. ಇವತ್ತು ಕೋರ್ಟ್ ತೀರ್ಮಾನಕ್ಕೆ ನಾವು ತಲೆ ಬಾಗ್ಲೇಬೇಕಾಗತ್ತೆ. ಕೋರ್ಟ್ ತೀರ್ಮಾನಕ್ಕೆ ನಾ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ದೇವ್ರ ಇರ್ತಾನ, ದೇವ್ರು ನೋಡ್ಕೊತಾನ, ಕಾಲು ಬಂತ ನೋಡ್ಕೊಳ್ಳಂತೆ. ಬಟ್ ಈ ಪರಿಸ್ಥಿತಿಯಲ್ಲಿ ದಯವಿಟ್ಟು ತಾವು ಕೂಡ ಮಾಧ್ಯಮ ಮಿತ್ರರಿಗೆ ನಾನು ಭಾಳ ಕಳಕಳಿ ವಿನಂತಿ, ಸತ್ಯ ಸತ್ಯದ ಪರ ತೋರಿಸುವಂಥ ಕೆಲಸ ಆಗಲಿ, ಮಾಧ್ಯಮದಲ್ಲಿ ತಾವೇ ಕುತ್ಕೊಂಡು ಜಜ್ಮೆಂಟ್ ಕೊಡುವಂಥದ್ದಾಗಲಿ, ತಾವೇ ಕುತ್ಕೊಂಡು ಜಜ್ಮೆಂಟ್ ಅವರ ಕೋರ್ಟ್ ಆಗಿಬಿಟ್ಟಿರ್ತಾರಲ್ಲಿ, ಕೋರ್ಟ್ ಐತಲ್ಲಿ, ಕೋರ್ಟ್ನಾಗ ನ್ಯಾಯಾಲಯ ಐತಿ, ನ್ಯಾಯಾಲಯದಾಗ ಏನು ತೀರ್ಮಾನ ಆಗುತ್ತೆ ಆಗಿ ತೀರ್ಮಾನ. ಬಟ್ ನೀವೇ ಕುಂತ್ಕೊಂಡು ಟಿವಿಯಲ್ಲಿ ತೀರ್ಮಾನ ಕೊಡುವಂಥ ಕೆಲಸ ದಯವಿಟ್ಟು ಇನ್ನು ಬಂದ್ ಮಾಡ್ರಿ ಅಂತ ಹೇಳಿ ಭಾಳ ಕಳ್ಕಳಿ ವಿನಂತಿ ಮಾಡ್ಕೊತೇನೆ. ಯಾರ ಹಿನ್ನೆಲೆ ಏನೈತಿ, ಯಾರು ಒಂದ್ಸಲ ಸೂಕ್ಷ್ಮ ನೋಡ್ರಿ, ತಮಗೆಲ್ಲ ಗುರ್ತೈತಿ. ಯಾರೋ ಒತ್ತಡಕ್ಕೆ ಮಾಡೋದು ನೀವು ಮಾಧ್ಯಮದವರು ಯಾವುದೋ ಒತ್ತಡಕ್ಕೆ ಮಾಡೋದು ಅದನ್ನು ಹಾಕ್ಬೇಡ್ರಿ ಅಂತೇಳಿ ನಾನು ಭಾಳ ಕಳ್ಕಳಿ ವಿನಂತಿ. ಯಾರ್ದೋ ಒತ್ತಡಕ್ಕೆ ಮಾಡೋದು ಹಾಕುವಂಥದ್ದಾಗಲಿ, ಯಾರೋ ಚೀಲಗಳಾಗಿ ಹಾಕುವಂಥ ಕೆಲಸ ದಯವಿಟ್ಟು ಮಾಡಬೇಡ್ರಿ ಅಂತೇಳಿ ಭಾಳ ಕಳ್ಕಳಿಯಿಂದ ವಿನಂತಿ ಮಾಡ್ಕೊತೇನೆ. ತಮ್ಮದೇನು ಕೇಳಿ ಕೇಳ್ತಾರೆ.
ಈಗ ನಾಳೆ ಎಲ್ಲಿ ಇದಾಗ್ತೀರಾ ನೀವು? ನಾಳೆ ಯಾವ ಕೋರ್ಟಲ್ಲಿ?
ಬೆಂಗಳೂರು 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 ನಮ್ಮ ಕೋರ್ಟಲ್ಲಿ MLA MP ಕೋರ್ಟ್ನಲ್ಲಿ
ಈಗ ಮುಂದಿನ ಕಾನೂನು ಹೋರಾಟ ಏನಿರುತ್ತೆ ಸರ್?
ನೋಡು, ನಮ್ಮ ಲಾಯರ್ಗಳು ಇರ್ತಾರೆ, ಅವ್ರು ನೋಡ್ಕೊತಾರೆ.